ನೀವು ಕೇಳ್ತಾ ಇದ್ದೀರಾ, ಇದು SION radio, ಸಮಗ್ರ ಸುದ್ದಿಗಳ ಗುಚ್ಛ.
SION kannada ವೀಕ್ಷಕರೇ, ಇವತ್ತಿನ ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಪಾಡ್ಕಾಸ್ಟ್ ಏನಂತಂದರೆ ಹನಿ ಟ್ರ್ಯಾಪ್. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ತಮ್ಮ ರಾಜಕೀಯ ಎದುರಾಳಿಗಳನ್ನು ಹಣಿಯೋದಕ್ಕೆ ಮಧುಬಲೆಯನ್ನು, ಅಂದರೆ ಹನಿ ಟ್ರ್ಯಾಪ್ ಅಂತ ಕರಿತೀವಿ ಇದನ್ನು. ಇಲ್ಲಿ ಅಂದರೆ ವಿಷಕನ್ಯೆಯರನ್ನು ಮುಂದೆ ಬಿಟ್ಟು ತಮಗೆ ಆಗದವರ ಎದುರಾಳಿಗಳನ್ನು ಕಾಮಕ್ಕೆ ಕಾಮಕ್ರೀಡೆಗೆ ರತಿ ರತಿ ಕೆಲಸಕ್ಕೆ ಬಳಸ್ಕೊಂಡು ಅದನ್ನು ದೃಶ್ಯಗಳನ್ನಾಗಿ ಮಾಡಿಕೊಂಡು ಅವರನ್ನು ಬ್ಲಾಕ್ ಮೇಲ್ ಮಾಡೋದು, ಇದು ಹನಿ ಟ್ರ್ಯಾಪ್. ಈ ಹನಿ ಟ್ರ್ಯಾಪ್ ಇವತ್ತು ರಾಜ್ಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಇಲ್ಲಿ ನೈತಿಕತೆ, ರಾಜಕಾರಣಿಗಳ ನೈತಿಕತೆ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ದೊಡ್ಡದು. ಅವರು ಹನಿ ಟ್ರ್ಯಾಪ್ ಮಾಡ್ತಾರೆ ಅಂತೇಳಿ ಹನಿ ಟ್ರ್ಯಾಪ್ ಒಳಗಾಗೋದು ಅಂದರೆ ಹನಿ ಟ್ರ್ಯಾಪ್ಗೆ ಆಗೋದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತು ನಮ್ಮನ್ನು ಕಾಪಾಡಿ, ನಮ್ಮನ್ನು ಸಿಕ್ಸಿದರೆ ಅಥವಾ ಅಂತ ಹೇಳಿ ಇವತ್ತು ಸದನದಲ್ಲಿ ಚರ್ಚೆ ಆಯಿತು. ಇದು ಸದನದ ಒಂದು ಅತ್ಯಂತ ಪಾವಿತ್ರ್ಯತೆಯನ್ನು ಕಳ್ಕೊಂಡಂತಹ ಕ್ಷಣ. ಇದಕ್ಕೆ ಏನು ವಿಧಾನ ಪರಿಷತ್ ಸಭಾಪತಿ ಸಭಾಪತಿಯಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿಯವರು ರಾಜೀನಾಮೆ ಕೊಟ್ಟು ಬಹುಶಃ ಬಹು ಬಹುತೇಕ ಈ ನಾನು ಹೇಳ್ತಾ ಇರ್ತಕ್ಕಂಥ ನಿಲುವನ್ನೇ, ಅಂದರೆ ಸದನದ ಒಂದು ಪಾವಿತ್ರ್ಯತೆ ಕಳೆದು ಹೋಗಿದೆ ಅಂತ ಹೇಳಿ ಹೇಳ್ಬೋದು. ಅದನ್ನು ಸ್ಪಷ್ಟವಾಗಿ ಹೇಳಿಲ್ಲ ಅವರು. ಆದರೆ ಪಾತಾಳಕ್ಕೆ, ರಾಜಕಾರಣದ ಮೌಲ್ಯಗಳು ಪಾತಾಳಕ್ಕೆ ಕುಸಿದಿವೆ ಅಂತೂ ಇದು ಬಹಳ ಹಿಂದೆನೂ ಕೂಡ ಹೇಳಿದ್ದೀವಿ, ಇದು ಮತ್ತೆ ಕೂಡ ಹೇಳಬೇಕು. ಅಂದರೆ ಏನು ಸಂಸದೀಯ ಪರಂಪರೆ ಹೊಂದಿತ್ತು ನಮ್ಮ ರಾಜ್ಯ, ಆದರೆ ಆ ಸಂಸದೀಯ ಪರಂಪರೆ ರಾಜ್ಯವನ್ನು ಇವತ್ತು ಹನಿ ಟ್ರ್ಯಾಪ್ನಂತಹ ಒಂದು ಹಾದರದ ಹಾದರದ ಕೆಲಸ ಮತ್ತು ಆ ಹಾದರದ ಕೆಲಸವನ್ನು ದೃಶ್ಯಗಳನ್ನಾಗಿ ಮಾಡಿ ಅದನ್ನು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಒಂದು ರಾಜಕೀಯ ಪರ ಪರಮಾಧಿಕಾರವನ್ನು ಸ್ಥಾಪಿಸ್ತಕ್ಕಂಥ ಒಂದು ಏನು ವ್ಯವಹಾರ ಇದೆಯಲ್ಲ, ಈ ವ್ಯವಹಾರ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ಕೊಲೆ ಮಾಡ್ತಕ್ಕಂಥ ಒಂದು ಒಂದು ಕೊಲೆಗಾರತನ, ಕೊಲೆಗಡುಕತನ. ಹಾದರ ಮಾಡೋದು ಮತ್ತು ತಮ್ಮ ನೈತಿಕತೆಯನ್ನು ಕಳ್ಕೊಂಡು ಬದುಕೋದು, ಹಾಗೆ ಅವ ಬೇರೆಯವರ ಅನೈತಿಕತೆಯನ್ನು ಬಂಡವಾಳ ಮಾಡಿಕೊಂಡು ಅದನ್ನು ಬ್ಲ್ಯಾಕ್ಮೇಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ದೊಡ್ಡದಾಗಿ ಕಾಣ್ತದೆ. ಇದನ್ನು ಕಳೆದ ಬಾರಿ ಕಳೆದ ಎರಡು ದಿನಗಳ ಹಿಂದೆ ಬಿ ಕೆ ಹರಿಪ್ರಸಾದ್ ಹೇಳಿದರು, ಈ ಹನಿ ಟ್ರ್ಯಾಪ್ನ ಪಿತಾಮಹ ಈ ಹಿಂದೆ ನರೇಂದ್ರ ಮೋದಿಯೇ ಆಗಿದ್ದಾರೆ ಅಂತ ಹೇಳಿ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿದ್ರು. ಇದು ಅದಕ್ಕೂ ಹಿಂದೆ ನಾವು ತಿರುಗಿ ನೋಡಿದ್ರೆ ಬಾಬು ಜಗಜೀವನ್ ರಾಮ್ ಬಾಬು ಜಗಜೀವನ್ ರಾಮ್ ಅವರ ಪುತ್ರದ ಇದೇ ಥರ ಕಾಮಕೇಳಿಯ ಕ್ರೀಡೆದ ಒಂದು ಸಿ ಆಗ ಕ್ಯಾಸೆಟ್ ಹೊರಗಡೆ ಬಂದಿತ್ತು. ಆ ಕ್ಯಾಸೆಟ್ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಅದರಲ್ಲಿ ಇಂದಿರಾ ಗಾಂಧಿಯವರ ಪಾತ್ರ ಕೂಡ ಇತ್ತು ಅಂತ ಹೇಳಲಾಗ್ತಾ ಇತ್ತು. ಸೊ ಇಲ್ಲಿ ಅಂದರೆ ಕಾಲಕಾಲಕ್ಕೆ ಯಾವ ಕಾಲಕ್ಕೂ ಕೂಡ ಇಲ್ಲಿ ಸೆಕ್ಸ್ ಮತ್ತು ಅದು ಅದನ್ನು ಸೇಲ್ ಮಾಡೋದು ಮತ್ತು ಅದನ್ನು ಪರ್ಚೇಸ್ ಮಾಡೋದು ಮತ್ತು ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಇದು ರಾಜಕೀಯ ಬಂಡವಾಳ ಮತ್ತು ರಾಜಕೀಯ ವ್ಯವಹಾರ. ಈಗ ಈ ಎಲ್ಲ ಸಚಿವರು, ಕರ್ನಾಟಕದಲ್ಲಿ ಸುಮಾರು ನಲವತ್ತೆಂಟು ಸಚಿವರು, ಜಡ್ಜ್ಗಳು ಮತ್ತು ಅಧಿಕಾರಿಗಳು, I P S ಅಧಿಕಾರಿಗಳು ಇದರಲ್ಲಿ ಈ ಬಲಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಇದಕ್ಕೆ ಅಸ್ತ್ರ ಸಚಿವರೊಬ್ಬರೇ ಯಾರೋ ಒಬ್ಬರು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳ್ತಾರೆ. ಈಗಾಗಲೇ ನಾನು ನೇರವಾಗಿ ನನ್ನ ಎಲ್ಲ ವಿಡಿಯೋಗಳು ಕೂಡ ಹೇಳಿದ್ದೀನಿ, ಈ ಕಾಂಗ್ರೆಸ್ನ ತಳಮಳಗುಟ್ಟಿಸ್ತಾ ಇರೋದು ಕಾಂಗ್ರೆಸ್ನ ಸಚಿವರನ್ನ ಯಾರ್ಯಾರು ಸಿದ್ದರಾಮಯ್ಯನವರು ಸುತ್ತಾ ಇದ್ದಾರೋ, ಸಿದ್ದರಾಮಯ್ಯನವರ ಪರವಾಗಿ ಲಾಬಿ ಮಾಡ್ತಾರೋ, ಯಾರ್ಯಾರು ಸಿದ್ದರಾಮಯ್ಯನವರು ಐದು ವರ್ಷನೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳ್ತಾರೋ ಅಂತಹ ಸಚಿವರೇ ಇಲ್ಲಿ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ. ಅಂದರೆ ಉಳು ಅವ್ರು ಮಾತ್ರ ಒಳಗಾಗಿರೋರು ಮಾತ್ರ ನೈತಿಕತೆ ಇರದೆ ಉಳಗೆ ಉಳಿದವ್ರಿಗೆ ನೈತಿಕತೆ ಇಲ್ಲ ಅಂತಲ್ಲ. ಆದರೆ ಇದು ಎಲ್ಲರ ಬಂಡವಾಳ, ಇದು ಎಲ್ಲರ ಹಣೆ ಬರಹ. ಇಲ್ಲಿ ಬಹಿರಂಗವಾಗಿ ಏನು ಕೋಲಾಹಲ ಸೂಚಿಸಿದೆ ಸಚಿವ ಕೆ ಎನ್ ರಾಜಣ್ಣ ಅವರ ಒಂದು ಹೇಳಿಕೆ. ರಾಜಣ್ಣ ಒಬ್ಬ ಬ ಸಿದ್ದರಾಮಯ್ಯನವರನ್ನ ಯಾವಾಗಲೂ ಮುಂದಿಟ್ಟುಕೊಂಡು ಅದನ್ನು ರಾಜಕೀಯ ಮಾಡ್ಕೊಂಡಂತಹ ಬಂದಂತಹ ವ್ಯಕ್ತಿ ಮತ್ತು ಸಿದ್ದರಾಮಯ್ಯನವರ ಒಂದು ವಾಯ್ಸ್, ಸಿದ್ದರಾಮಯ್ಯ ಏನು ಹೇಳಬೇಕು ಅದನ್ನು ರಾಜಣ್ಣ ಹೇಳ್ತಾ ಇರ್ತಾರೆ. ಯಾಕೆಂದರೆ ಎಲ್ಲವನ್ನೂ ಸಿದ್ದರಾಮಯ್ಯ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಸಿದ್ದರಾಮಯ್ಯ ಅವ್ರ ಬದಲಾಗಿ ಹೇಳಿದ್ದೇನು ಅಂತಂದರೆ, ಅಂದರೆ ಸಿದ್ದರಾಮಯ್ಯನವರು ಈ ಹನಿ ಟ್ರ್ಯಾಪಲ್ಲಿ ಇದ್ದಾರಾ ಅನ್ನೋ ಅನುಮಾನ ಕೂಡ ಬರೋ ಹಾಗೇನೆ ಈ ಚಿತ್ರಣ ಇಲ್ಲಿದೆ. ನಾನೊಬ್ಬನೇ ಅಲ್ಲ, ರಾಜ್ಯ ಹಾಗೂ ಕೇಂದ್ರದ ಎಲ್ಲ ಪಕ್ಷಗಳ, ಅಂದರೆ ಬಿ ಜೆ ಪಿಯವರು ಸೇರಿದಂತೆ ಎಲ್ಲ ಪಕ್ಷ ನಲವತ್ತೆಂಟು ಮಂದಿ ಈ ಅಸ್ತ್ರವನ್ನು ಬಳಸಲಾಗಿದೆ, ಸಿ ಡಿ ಮಾಡಿಟ್ಕೊಳ್ಳಲಾಗಿದೆ. ಅಂದರೆ ನೋಡಿ, ಸಿ ಡಿ ಮಾಡಿಟ್ಕೊಳ್ಳಲಾಗಿದೆ ಅಂತ ಈ ರಾಜಣ್ಣ ಹೇಳ್ತಾರಲ್ಲ, ಅಂದರೆ ಈ ಬಲೆ ಬೀಸಿ ಅಂದರೆ ಸುಂದರಿಯರನ್ನು ಬಿಟ್ಟು ಅವರನ್ನು ಮೋಹಪಾಶಕ್ಕೆ ಸಿಲುಕಿಸಿ ಕಾಮಕ್ರೀಡೆಗೆ ಬಳಸಿ ಆ ಕಾಮಕ್ರೀಡೆಯನ್ನು ದೃಶ್ಯವಾಗಿ ಮಾಡಿಟ್ಕೊಂಡು ಸಿಡಿ ಮಾಡಿಟ್ಕೊಂಡು ಅದನ್ನು ಬಿಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ಅಂದರೆ ಈಗಾಗಲೇ ರಾಜಣ್ಣ ಹೇಳಿದಾಗೆ ನಾನು ಸತ್ಯ ಹರಿಶ್ಚಂದ್ರ ಅಲ್ಲ, ಶ್ರೀರಾಮಚಂದ್ರ ಅಲ್ಲ ಅಂತ ಹೇಳಿದ್ಮೇಲೆ ಸಿ ಡಿ ಆಚೆಗೆ ಬಂದ್ರೇನು ಬಿಟ್ರೇನು, ಆರಾಮಾಗಿರ್ಬೋದಲ್ವಾ? ಆದರೆ ಈ ಸಿ ಡಿ ಪೆನ್ಡ್ರೈವ್ ಈ ಕಾರ್ಖಾನೆ ಬಂದಾಗ, ಕಾರ್ಖಾನೆ ಅಂತ ಹೇಳಿ ಹೇಳ್ತಕ್ಕಂಥದ್ದು ಏನು ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಯ ಗಾದೆಯ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಈಗಾಗಲೇ ರಮೇಶ್ ಜಾರಕಿಹೊಳಿ ಅವರು ಅವರು ಕೂಡ ಇಲ್ಲಿ ಒಂದು ವ್ಯವಸ್ಥೆಯನ್ನು ಆರೋಪವನ್ನು ಮಾಡಿದರು. ಸಿ ಡಿ ಲೇಡಿ ಅಂತಲೇ ನಾವು ಒಂದು ದೊಡ್ಡ ತನಿಖೆ ಆಯಿತು, ಕೊನೆಗೆ ಆ ಪ್ರಕರಣ ಯಾವ ಲಾಜಿಕ್ ಎಂಡಿಗೂ ಹೋಗಲಿಲ್ಲ. ಆದರೆ ರಾಜಕೀಯವಾಗಿ ರಮೇಶ್ ಜಾರಕಿಹೊಳಿ ಒಂದು ನೈಪಥ್ಯಕ್ಕೆ ಸರಿದಿದ್ದು ನಿಜ. ನೈತಿಕವಾಗಿ ಅವರ ಕುಟುಂಬದಲ್ಲಿ ಮತ್ತು ಅವರ ಸಮಾಜದಲ್ಲಿ ಅವರು ಕ ನೈತಿಕತೆ ಕಳ್ಕೊಂಡಿದ್ದು ಮತ್ತು ಅವರು ರಾಜಕೀಯದಲ್ಲಿ ಏನೂ ಆಗದೇ ಇದ್ದದ್ದು ಕೂಡ ಈ ಒಂದು ಹನಿ ಟ್ರ್ಯಾಪ್ನ ಪ್ರಕರಣ. ಸೊ ಇದ್ರ ಹಿಂದೆ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಭಾಳ ಸಾಷ್ಟು ಸಾಕಷ್ಟು ಚರ್ಚೆಗಳು ಆಯಿತು. ಈಗ ಅದೇ ಆರೋಪವನ್ನು ಇವತ್ತು ನಲವತ್ತೆಂಟು ಮಂದಿ ಮೇಲೆ ಇದೆ ಅಂತ ಹೇಳಿ ರಾಜಣ್ಣ ಹೇಳ್ತಾ ಇದ್ದಾರೆ. ರಾಜೇಂದ್ರ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಕೂಡ ನಿನ್ನೆ ಒಂದು ಮುಖ್ಯಮಂತ್ರಿಗಳಿಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ದಾಖಲೆ ಇಟ್ಟುಕೊಂಡು ರಾಜಣ್ಣ ಆಗಲಿ ಮತ್ತು ರಾಜೇಂದ್ರ ಆಗಲಿ ಯಾಕಿನ್ನೂ ಪೊಲೀಸ್ನವ್ರಿಗೆ ದೂರು ದಾಖಲಿಸಿಲ್ಲ? ದೂರು ದಾಖಲಿಸಬೇಕು ಅಂತ ಹೇಳಿ ಸ್ವತಃ ಸಿದ್ದರಾಮಯ್ಯನವರು ಹೇಳಬೇಕು. ಸಿದ್ದರಾಮಯ್ಯನವರು ಹೇಳಿದ್ರೆ ಕೇಸ್ ದಾಖಲ ಆದರೆ ಯಾರು ತಲೆ ಉರುಳುತ್ತೆ? ತಲೆ ಉರುಳಿದಾಗ ಆಗ ಸರ್ಕಾರ ಉಳಿಯುತ್ತಾ, ಸರ್ಕಾರ ಇಬ್ಬಾಗ ಆಗುತ್ತಾ, ಕಾಂಗ್ರೆಸ್ ಇಬ್ಬಾಗ ಆಗುತ್ತಾ? ಈ ರೀತಿಯ ಅಂದರೆ ವರ್ಟಿಕಲ್ ಸ್ಪ್ಲಿಟ್ ಇಲ್ಲಿ ಆಗುವಂತಹ ಸಾಧ್ಯತೆ ಇದೆ. ಸೊ ಈ ರಾಜ್ಯ ಅಂದರೆ ಡಿ ಕೆ she ಅವರೇ ಇದನ್ನು ಮಾಡಿಸಿದ್ದಾರೆ ಅಂತ ಆದರೆ ಡಿ ಕೆ she ಅವರ ಪರ ಎಷ್ಟು ಜನ ಇದ್ದಾರೆ, ಶಾಸಕರು ಎಷ್ಟು ಜನ ಇದ್ದಾರೆ? ಡಿ ಕೆ she ತಮ್ಮ ಸ್ವತಃ ಏನು ಸಾವಿರಾರು ಕೋಟಿ ಹಣ ಮಾಡಿಟ್ಕೊಂಡಿದ್ದಾರೆ, ಈ ಹಣವನ್ನು ಮಾಡಿಟ್ಕೊಂಡು ಅದನ್ನು ಶಾಸಕರನ್ನ ಖರೀದಿ ಮಾಡ್ತಾರ? ಇವರು ಕೂಡ ಮಹಾರಾಷ್ಟ್ರದ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಆಗ್ತಾರ ಅಂತ ಹೇಳಿ. ಯಾಕಂದರೆ ಏಕನಾಥ್ ಶಿಂದೆ ಅಜಿತ್ ಪವಾರ್ ಆಗೋದು ಬಹಳ ಸುಲಭ. ಇವತ್ತು ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಗತಿ ಏನಾಗಿದೆ? ಬಿ ಜೆ ಪಿ ಜೊತೆ ಹೋದಂತಹ ಚಂದ್ರಬಾಬು ನಾಯ್ಡು ಗತಿ ಏನಾಗಿದೆ? ನಿತೀಶ್ ಕುಮಾರ್ ಇವತ್ತು ಅಳಲಾರೆ ಅಳಲಾರೆ ತೊಳಲಾರೆ ಅಂತ ಹೇಳಿ ನರಳುತ್ತಾ ಇದ್ದಾರೆ, ನರಳಾಡ್ತಾ ಇದ್ದಾರೆ. ಅದು ಸ್ವತಃ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತು. ಆದರೆ ಅಂತಹ ಮೂರ್ಖತನ ಅವ್ರು ಮಾಡಲ್ಲ. ಆದರೆ ಇಲ್ಲಿ ಸದ್ಯಕ್ಕೆ ಕತ್ತು ಹಿಚಕಿ ಕತ್ತು ಹಿಚಕಿ ಬಾಗಿಲಿಗೆ ಹೊದ್ದು ಅಧಿಕಾರ ಕಿತ್ಕೋತೀನಿ ಅಂತ ಹೇಳಿ ಸಿದ್ದ ಡಿ ಕೆ ಶಿವಕುಮಾರ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಪ್ರಯತ್ನ ಇದು ರಾಜಕೀಯ ಪ್ರಯತ್ನ ಆದರೂ ಕೂಡ ಇಲ್ಲಿ ಮೇಲ್ನೋಟಕ್ಕೆ ಸಮಾಜಕ್ಕೆ ಕಾಂಗ್ರೆಸ್ ನೇತೃತ್ವದಲ್ಲಿ ಎರಡು ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ಸಚಿವರೊಬ್ಬರ ರಾಜೀನಾಮೆಗೆ ಕಾರಣ ಆಯಿತು ಇದು. ಇನ್ನು ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರವನ್ನು ಕೇಳೋದಕ್ಕೂ ಕೂಡ ಕೆಲವು ಶಾಸಕರು ಹದಿನೇಳು ಜನ ಬಂದಿದ್ದರು. ಈ ಹದಿನೇಳು ಜನ ಏನು ಬ್ಲೂ ಬ್ಲೂ ಬಾಯ್ಸ್ ಅಥವಾ ಏನು ಕರಿತೀವಿ ನಾವು ಬಾಂಬೆ ಬಾಯ್ಸ್ ಅಂತ ಕರಿತೀವಿ. ಈ ಬಾಂಬೆ ಬಾಯ್ಸ್ ಮುಂಬೈಗೆ ಹೋದಾಗಲೂ ಕೂಡ ಆ ಹೋಟ್ಲಲ್ಲಿ ಅವ್ರು ಇರಿಸಿ ಅಲ್ಲಿ ಸುಂದರಿಯರನ್ನು ಸಪ್ಲೈ ಮಾಡಿ ಆ ಸುಂದರಿಯರ ಜೊತೆ ಈ ಹದಿನೇಳು ಬಾಂಬೆ ಬಾಯ್ಸ್ ಕಾಮಕೇಳಿ ಮಾಡಿ ರತಿಕ್ರೀಡೆ ನಡೆಸಿದ ವಿಡಿಯೋವನ್ನು ಕೂಡ ಮಾಡಿಕೊಳ್ಳಾಯಿತು. ಆ ವಿಡಿಯೋವನ್ನು ಮಾಡಿಕೊಂಡು ಅದನ್ನು ಬ ಪ್ರಸಾರ ಮಾಡ್ತೀವಿ, ನೀವು ಯಾವುದೇ ಕಾರಣಕ್ಕೂ ವಾಪಸ್ ಕಾಂಗ್ರೆಸ್ಗೆ ಹೋಗಬಾರ್ದು, ಜೆ ಡಿ ಎಸ್ಗೆ ಹೋಗಬಾರ್ದು ಅಂತ ಕೂಡ ಹೇಳಲಾಯಿತು. ಸೊ ಇದರಿಂದ ಕೇಳಿ ಬಂದದ್ದು ಏನು ಅಂತಂದರೆ, ಅಲ್ಲಿ ಹದಿನೇಳು ಜನ, ಈಗ ನಲವತ್ತೆಂಟು ಜನ, ಹೀಗೆ ಅಂದರೆ ಈ ಸಿ ಡಿ ಮಾಡೋದು, ಸುಂದರಿಯರನ್ನು ಬಿಡೋದು, ಕಾಮಕೇಳಿ ಚಿತ್ರೀಕರಿಸಿ ಮಾಡೋದು, ಅಂದರೆ ರಾಜಕಾರಣಿಗಳಿಗೆ ಇಷ್ಟೇ ಗೊತ್ತಿರತಕ್ಕಂಥದ್ದು. ಸಿ ಡಿಯಲ್ಲಿ ನಟನೆ ಮಾಡೋದು ಮತ್ತು ಸಿ ಡಿಯಲ್ಲಿ ನಟನೆ ಮಾಡಿ ಆ ಸಿ ಡಿಯ ಸಿನಿಮಾವನ್ನು ನೋಡೋದು, ಇದು ಇವರ ರಾಜಕಾರಣಿಗಳ ಪ್ರಮುಖ ಬಿಸ್ನೆಸ್. ಮತ್ತು ತ ಜನರ ತಲೆಯ ದುಡ್ಡು ಹೊಡೆದು ಜನರ ಸರ್ಕಾರದ ಕಾಮಗಾರಿಗಳನ್ನು ನಡೆಸಿ, ಗುತ್ತಿಗೆಗಳನ್ನು ನಡೆಸಿ, ಪರ್ಸೆಂಟೇಜ್ ವ್ಯವಹಾರ ನಡೆಸಿ, ಟ್ರಾನ್ಸ್ಫರ್ ದಂಧೆ ನಡೆಸಿ, ಹೀಗೆ ಹಣ ಸುಲಿಗೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ. ಈ ಸುಲಿಗೆ ಮಾಡಿದ ಹಣವನ್ನು ಸುಂದರಿಯರ ಸೌಂದರ್ಯಕ್ಕೆ ಸುರಿತಾ ಇರ್ತಾರೆ ಮತ್ತು ಆ ಸೌಂದರ್ಯ ಸವಿತಾನೆ ಅದು ಸಿ ಡಿಗೆ ಒಳಗಾಗ್ತಾ ಇರ್ತಾರೆ. ಈ ಸಿ ಡಿ ಒಳಗಾಗಿ ಈಗ ಹನಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡು, ಆದರೆ ಎಲ್ಲ ಮಾಡಿದ್ಮೇಲೆ ಅದೇನು ಅದರಲ್ಲೇನು ಪಾವಿತ್ರ್ಯತೆ ಉಳ್ಕೊಂಡಿಲ್ಲ. ಆ ಪಾವಿತ್ರ್ಯತೆ ಉಳ್ಕೊಂಡಿರ್ತಕ್ಕಂಥದ್ದು ಆದರೆ ಸ್ವಲ್ಪ ಸ್ವಲ್ಪ ಮರ್ಯಾದೆ ಉಳಿಸ್ಕೊಳ್ಳೋಣ ಅಂತ ಹೇಳಿ. ಯಾಕೆಂದರೆ ಇವತ್ತು ಈಗ ರಾಜಣ್ಣ ರಾಜಣ್ಣ ಅವರ ಮರ್ಯಾದೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೆಲವರು ಜನ ನಮ್ಗೆ ಫೋನ್ ಮಾಡಿ ಅವರು ಈ ನಾನು ಶ್ರೀರಾಮಚಂದ್ರ ಅಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋ ಹೇಳೋ ಮಾತುಗಳನ್ನು ನಮಗೆ ಕೇಳಿಸ್ತಾ ಇದ್ರು. ಅಂದರೆ ಈ ಮಾತನ್ನೇ ಹೇಳಿ ಅಂತ ಹೇಳಿ. ಅಂದರೆ ಜನ ಎಷ್ಟು ಮಟ್ಟಿಗೆ ಇವರ ಒಂದು ಯೋಗ್ಯತೆಯನ್ನು, ಬಂಡವಾಳವನ್ನು ಆಚೆ ತೆಗೆದಿಡ್ತಾ ಇದ್ದಾರೆ ಅಂತ ಕೂಡ ನಾವು ಹೇಳ್ಬೋದು. ಅಂದರೆ ಹದಿನೇಳು ಜನ ಏನು ಆಗ ಹದಿನೇಳರಿಂದ ಇಪ್ಪತ್ತು ಜನ ಎಮ್ ಎಲ್ ಎಗಳು ಒಂದು ತಮ್ಮ ಸಿ ಡಿಯನ್ನು ಯಾವ ಮಾಧ್ಯಮ ಕೂಡ ಹಾಕಬಾರ್ದು, ಸೋಷಿಯಲ್ ಮೀಡಿಯಾ ಹಾಕಬಾರ್ದು ಅಂಥೇಳಿ ಗ್ಯಾಗ್ ಅಂದರೆ ಪ್ರತಿಬಂಧಕಾಜ್ಞೆ ತಂದರು. ತಂದು ತಂದ ನಂತರ ಈಗ ಮತ್ತೆ ಈಗ ಇವರು ಕೂಡ ಇಲ್ಲಿ ತರಬೇಕಾಗುತ್ತೆ ಸ್ವತಃ. ಮತ್ತು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಸಿ ಡಿ ಆಚೆ ಬಂತು, ಅದು ಕೂಡ ಪ್ರತಿಬಂಧಕ ಆಜ್ಞೆ ಇದ್ರೂ ಕೂಡ ಆಚೆ ಬಂತು ಮತ್ತು ಪೆನ್ಡ್ರೈವ್ಗಳು ಹರಿದು ಹಂಚಾಡ್ದು. ಸೊ ಆಗ ಪ್ರಜ್ವಲ್ ರೇವಣ್ಣ ಇವತ್ತು ಒಳಗಡೆ ಇದ್ದಾರೆ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಕುಟುಂಬ ಇವತ್ತು ಹಾಸನದಲ್ಲಿ ಇವತ್ತು ಶೂನ್ಯ ಆಗಿದೆ. ಅದಕ್ಕೆ ಕಾರಣ ಈ ಒಂದು ಪೆನ್ಡ್ರೈವ್ ಹಾವಳಿ ಮತ್ತು ಪೆನ್ಡ್ರೈವ್ ನಡೆಸಿದ್ದು. ಇಲ್ಲಿ ಪೆನ್ಡ್ರೈವ್ನ ಹಂಚಿದ್ದು ಅಪರಾಧ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಆದರೆ ಪೆನ್ಡ್ರೈವ್ನಲ್ಲಿ ಇರತಕ್ಕಂಥ ದೃಶ್ಯಗಳಲ್ಲಿ ನಟನೆ ಮಾಡಿದ್ದು ಯಾರು ಮತ್ತು ಪೆನ್ಡ್ರೈವ್ನಲ್ಲಿ ಆ ಆ ಮಹಿಳೆಯರನ್ನ ಬಳಸ್ಕೊಂಡು ಕಾಮಕೇಳಿ ನಡೆಸಿ ವೈಭವ ಮಜಾ ಮಾಡಿದ್ದು ಯಾರು, ಅದಕ್ಕೆ ಶಿಕ್ಷೆ ಇಲ್ವಾ ಅನ್ನೋದೇ ಇಲ್ಲಿ ಸಾಮಾಜಿಕತೆಯ ನೈತಿಕತೆಯ ಪ್ರಶ್ನೆ. ಅಂದರೆ ಸಿರಿವಂತರನ್ನ ಮಧುಬಲೆಗೆ ಕೆಡವಿ ಸುಲಿಗೆ ಮಾಡುವ ಪ್ರಕರಣಗಳು ವರ್ಷಗಳಿಂದ ನಡೀತಾ ಇದ್ದಾವೆ ಅಂತ ಕೆಲವು ಮಾಧ್ಯಮಗಳು ಬರೀತವೆ. ಅಂದರೆ ಸಿರಿವಂತರು ಮಧುಬಲೆಗೆ ಬೀಳ್ತಾರೆ ಅನ್ನೋದು ಗೊತ್ತು ಜನಕ್ಕೆ. ಸಿರಿವಂತರಿಗೆ ಏನಪ್ಪ ಅವರಿಗೆ ದೌರ್ಬಲ್ಯ ಅಂತಂದರೆ ಸೌಂದರ್ಯ, ಸೌಂದರ್ಯ ಸೌಂದರ್ಯ ಸವಿತಾ ಇರೋದು ಕೊನೆಗಳಿಗೆ ಅವರ ಜೀವದಲ್ಲಿ, ದೇಹದಲ್ಲಿ ಜೀವ ಇರುವವರೆಗೂ ಸೌಂದರ್ಯ ಸವಿತಾ ಇರೋದು. ಸೊ ಇದು ಇವರ ಸೌಂದರ್ಯ ಆರಾಧನೆ, ಸೌಂದರ್ಯೋಪಾಸನೆ. ಈ ಸೌಂದರ್ಯೋಪಾಸನೆಗೆ ಬಡ ಜನರ ರಕ್ತ ಹೀರಿ ಹೀರಿ ಇವರು ದಷ್ಟಪುಷ್ಟರಾಗ್ತಾ ಇರ್ತಾರೆ. ಇವರು ದಷ್ಟಪುಷ್ಟರಾಗೋದೇ ಸೌಂದರ್ಯ ಉಪಾಸನೆಗೆ, ಸುಂದರಿಯರ ಪಲ್ಲಂಗವನ ಮಂಚ ಮುರಿಯೋಕ್ಕೋಸ್ಕರನೇ ಇವರು ರಕ್ತ ಕುಡಿದು ರಕ್ತ ಬಿಜಾಸುರ ಥರ ಬೆಳೀತಾ ಇರ್ತಾರೆ. ಈ ರಕ್ತ ಬಿಜಾಸುರರನ್ನ ಕಾಪಾಡೋಕ್ಕೆ ಈಗ ಒಂದು ಸರ್ಕಾರ ಬರಬೇಕು, ಹೈಕಮಾಂಡ್ ಬರಬೇಕು, ಇದು ಯಾವುದು ಕ ಒಂದು ಸಮಿತಿ ರಚನೆ ಆಗಬೇಕು. ಇದಕ್ಕೆಲ್ಲ ಹಣ ಖರ್ಚಾಗಬೇಕಾಗಿರೋದು ನಮ್ಮೆಲ್ಲರ ತೆರಿಗೆ ಹಣ. ಸೊ ಈ ಒಂದು ಇವರ ಕಾಮಪುರಾಣ, ಕಾಮಕೇಳಿ ಇವೆಲ್ಲವನ್ನೂ ಕೂಡ ಅಂದರೆ ನಾವು ಇವರು ಸಿಕ್ಕಾಕೊಳ್ಳಿ ಅಂದರೆ ಇವರು ಸಿಕ್ಕಾಕೊಂಡು ಆಡಳಿತ ರಹಸ್ಯಗಳನ್ನು ಸೋರಿಕೆ ಮಾಡ್ತಕ್ಕಂಥದ್ದು, ಅಧಿಕಾರ ದುರ್ಬಳಕೆ ಮಾಡ್ತಕ್ಕಂಥದ್ದು, ನಿರ್ದಿಷ್ಟ ವ್ಯಕ್ತಿಗಳ ಲಾಭ ಮಾಡಿಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತೀರ್ಮಾನ ಕೈಗೊಳ್ಳೋದಕ್ಕೆ ಇಲ್ಲಿ ಕಾರಣ ಆಗ್ತವೆ. ಅಂದರೆ ಹನಿ ಟ್ರ್ಯಾಪ್ನಲ್ಲಿ ಸಂಚು ಅಕ್ಷಮ್ಯ ಅಲ್ಲಿ ಅಂತ ಹೇಳ್ತಾರೆ ಕೆಲವು ಮಾಧ್ಯಮಗಳು. ಆದರೆ ಈಗ ಹನಿ ಹನಿ ಟ್ರ್ಯಾಪ್ಗೆ ಒಳಗಾಗಬೇಡಿ, ನೀವು ನೈತಿಕತೆ ಬೆಳೆಸ್ಕೊಳ್ಳಿ, ನಮಗೆ ನೈತಿಕತೆ ಕಲ್ಸಕ್ಕೆ ಬರಬೇಡಿ, ನಮ್ಮ ಹನಿ ಟ್ರ್ಯಾಪ್ ಮಾಡೋಕ್ಕೆ ಮಾಡೋರ್ಗೆ ಶಿಕ್ಷೆ ಕೊಡಿ ಅಂತ ರಾಜಕಾರಣಿ ಹೇಳ್ತಾರೆ. ಅಂದರೆ ನಾವು ನಾವು ಮಾಡ್ತಾ ಇರ್ತೀವಿ, ಅನಾಚಾರ ಮಾಡ್ತಾ ಇರ್ತೀವಿ, ಸೂಳೆಗಾರಿಕೆ ಮಾಡ್ತಾ ಇರ್ತೀವಿ, ನಾವು ಬೇರೆ ನಮ್ಮ ಹೆಂಡತಿಯರು ಬಿಟ್ಟು ಬೇರೆ ಹೆಣ್ಲಾ ಹೆಣ್ಮಕ್ಳನ್ನ ನಾವು ಅನುಭವಿಸ್ತಾ ಇರ್ತೀವಿ, ಅವ್ರನ್ನ ನಾವು ಮಜಾ ಮಾಡ್ತಾ ಇರ್ತೀವಿ, ಮತ್ತೆ ಕರೀತಾ ಇರ್ತೀವಿ, ಇಂಥ ಜಾತಿಯ ಹೆಣ್ಮಕ್ಳೇ ಬೇಕು ಅಂತ ಕೂಡ ಕರೀತಾ ಇರ್ತೀವಿ. ಕೆಲವು ರಾಜಕಾರಣಿ ಮಧು ಮುನಿರತ್ನ ಅಂತವ್ರು ಇಂಥ ಏ ಇಂಥ ಜಾತಿಯ ಹೆಣ್ಮಕ್ಳು ನಮಗೆ ಬೇಕು ಅಂತ ಹೇಳ್ತಾ ಇರ್ತೀವಿ. ಇದೆಲ್ಲವನ್ನು ಕೇಳಿಸ್ಕೊಂಡು ನಮ್ಮ ಸಮಾಜ, ನಮ್ಮ ಜನ ನಾವು ಸುಮ್ಮನೆ ಇದ್ದೀವಿ ಮತ್ತು ಅವ್ರಿಗೆ ಆರ ಹಾಕ್ತೀವಿ, ಅವ್ರ ಜೈಲಿಂದ ಬಂದ ಮೇಲೆ ಅವರನ್ನು ನಾಯಕರ ಥರ ಮೆರೆಸ್ತೀವಿ. ಇದು ನಮ್ಮ ಸಮಾಜ. ಈ ಯಾಕೆ ಹಿಂಗೆ ಸಮಾಜ? ಈ ನಮ್ಮ ಸಮಾಜದಂತೆ ಈ ವಿಡಿಯೋ ಪ್ರಸಾರ ಆಗದಂತೆ ನ್ಯಾಯಾಲಯ ಕೂಡ ಅವ್ರಿಗೆ ಇದನ್ನು ಇದನ್ನು ಕೊಡುತ್ತೆ, ಏನು ಅವ್ರಿಗೆ ರಕ್ಷಣೆ ಕೊಡುತ್ತೆ. ಅಂದರೆ ನ್ಯಾಯಾಲಯ ಕೂಡ ಇವತ್ತು ನ್ಯಾಯಾಧೀಶರ ಮನೆಯಲ್ಲಿ ಸುಟ್ಟ ನೋಟುಗಳು ಸಿಗ್ತಾ ಇದ್ದಾವೆ, ಹಾಗೆ ರಾಜಕಾರಣಿಗಳ ಕಾಮ ಕೇಳಿ ಪ್ರಸಾರ ಮಾಡದ ಹಾಗೆ ಅದಕ್ಕೆ ತಡೆಯಾಜ್ಞೆ ಬರುತ್ತೆ. ಅಂದರೆ ಎಲ್ಲವೂ ಕೂಡ ಅಂದರೆ ಅನೈತಿಕತೆಗೆ ಅನೈತಿಕತೆಯನ್ನು ರಕ್ಷಿಸ್ತಕ್ಕಂಥ ಮತ್ತು ಕಾಮಕೇಳಿಯನ್ನು ರಕ್ಷಿಸ್ತಕ್ಕಂಥ, ಬ್ಲಾಕ್ ಮೇಲ್ಗಳನ್ನು ರಕ್ಷಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ನಾವು, ಇದು ಪ್ರಜಾಪ್ರಭುತ್ವ, ಇದು ನಮ್ಮ ಸ್ವಾತಂತ್ರ್ಯ. ಇನ್ನು ವಿಧಾನಮಂಡಲದ ಕಲಾಪದಲ್ಲಿ ಏನು ಜನಹಿತಕ್ಕೆ ಚರ್ಚೆ ಮಾಡಬೇಕಾಗಿತ್ತು, ಆದರೆ ಬೈ ಇಡೀ ಕಲಾಪ ನುಂಗ ಹಾಕಿದ್ದು. ಅದರಲ್ಲೂ B J P B J P ಯಾವ ಹದಿನೇಳು ಜನ ಬಿ ಜೆ ಎಮ್ ಎಲ್ ಎಗಳನ್ನು ಹನಿ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ರು, ಅದೇ ಬಿ ಜೆ ಪಿ ಇವತ್ತು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಕಾಂಗ್ರೆಸ್ಸನ್ನು ದೂರ್ತಾ ಕೂತಿದೆ. ಯಾವ ವಿಜಯೇಂದ್ರ ಇದೇ ಥರ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಹದಿನೇಳು ಶಾಸಕರನ್ನು ಮುಂಬೈಯಲ್ಲಿ ಇರಿಸಿ, ಬಾಂಬೆ ಬಾಂಬೆಯಲ್ಲಿ ಇರಿಸಿ ಸಿ ಡಿ ಮಾಡಿ ಇಟ್ಕೊಂಡಿದ್ರು, ಹನಿ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ರು. ಅದೇ ಇವತ್ತು ನಲವತ್ತೆಂಟು ಜನಕ್ಕೆ ಮಾಡಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಅಂದರೆ ನಾಚಿಕೆ ಇಲ್ಲದ ಬಿ ಜೆ ಪಿ, ಮರ್ಯಾದೆ ಇಲ್ಲದ ಕಾಂಗ್ರೆಸ್, ಹೀಗೆ ಇವರು ಮತ್ತು ಇನ್ನು ಉಳಿದ ಜನರ ಮುಂದೆ ಆಯ್ಕೆ ಏನು, ಜನ ಏನು ಮಾಡಬೇಕು, ಇದು ಪ್ರಶ್ನೆ. ಸಾಕ್ಷ್ಯಗಳು ಕೂಡ ತಮ್ಮ ಬಳಿ ಇದ್ದಾವೆ ಅಂತ ಹೇಳ್ತಾರೆ. ಇಲ್ಲಿ ರಾಜಣ್ಣ ನಮ್ಮನ್ನು ಹನಿ ಟ್ರ್ಯಾಪ್ ಒಳಗೆ ಮಾಡೋಕ್ಕೆ ಬಂದರು ಅಂತ ಹೇಳ್ತಾರೆ. ಹನಿ ಟ್ರ್ಯಾಪ್ ಒಳಗಾದೆ ಅಥವಾ ಒಳಗಾಗಿಲ್ಲ ಅನ್ನೋದು ಕೂಡ ಅವರು ಸ್ಪಷ್ಟಪಡಿಸ್ತಾ ಇಲ್ಲ. ಮತ್ತು ಸಿ ಡಿ ಇದೆಯಾ ಅನ್ನೋದು ಕೂಡ ಅವರು ಸ್ಪಷ್ಟಪಡಿಸ್ತಾ ಇಲ್ಲ. ಆದರೆ ನಲವತ್ತೆಂಟು ಜನ ಸಿ ಡಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೂ ಕೆಲವು ಹಿಂದೆಯೇ ಬಂದಿತ್ತು. ಬಂದಿದ ಮೇಲೆ ಇದು ಸದನದ ಚರ್ಚೆ ಆಗುವಂತಹ ವಿಷಯ ಆಗಬಾರ್ದಾಗಿತ್ತು. ಆದರೆ ರಾಜಣ್ಣ ರಾಜಣ್ಣ ರಾಜಕೀಯವಾಗಿ ರಾಜಣ್ಣ ಅವ್ರನ್ನ ಮಣಿಸೋದಕ್ಕೆ ಈ ಹಸ್ತ ಹೂಡಲಾಗಿತ್ತು ಅನ್ನೋದು ಕೂಡ ಇಲ್ಲಿ ಸಂಪುಟ ಸದಸ್ಯರು ಹೇಳ್ತಾ ಇದ್ದಾರೆ. ರಾಜಣ್ಣ ಅವ್ರನ್ನ ಮಣಿಸೋದಕ್ಕೆ, ಅಂದರೆ ರಾಜಣ್ಣ ಡಿ ಕೆ ಶಿವಕುಮಾರ್ ವಿರುದ್ಧ ಹೇಳಿಕೆ ಕೊಡ್ತಾ ಇರ್ತಾರೆ, ಸಿದ್ದರಾಮಯ್ಯನವರ ಪರ ಹೇಳಿಕೆ ಕೊಡ್ತಾ ಇರ್ತಾರೆ. ಅವರ ಮಣಿಸ್ಬೇಕು ಅಂದರೆ ಈ ರೀತಿಯ ಸೌಂದರ್ಯೋಪಾಸನೆ ಅವರು ಮಾಡ್ತಾರೆ. ರಾಜಣ್ಣ ಸ ಸೌಂದ ಸುಂದರಿಯರನ್ನ ಇಟ್ಕೊಂಡು ಮಂಚ ಮುರಿತಾ ಇರ್ತಾರೆ ಅಂತ ಹೇಳಿ ರಾಜಣ್ಣ ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದನ್ನೇ ನಮ್ಮ ತೊಡೆ ಎಲ್ಲಿ ವೀಕಿದೆ ನೋಡಿ ಅದನ್ನು ಹೊಡಿತಾ ಇರ್ತಾರೆ. ಸೊ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ಸಲ್ಲಿಸೋದಾಗಿ ರಾಜಣ್ಣ ಹೇಳಿದ್ದಾರೆ. ಇನ್ನೂ ಅವ್ರು ಹೇಳ್ತಾನೆ ಇದ್ದಾರೆ. ಅಂದರೆ ಉನ್ನತ ತನಿಖೆ ಆಗಬೇಕು, ದೃಢ ನಿಲುವನ್ನು ಮುಖ್ಯಮಂತ್ರಿ ತೆಗೆದುಕೊಳ್ಬೇಕು ಅಂತ ಕೆಲವು ಮಾಧ್ಯಮ ಹೇಳ್ತಾ ಇದ್ದಾವೆ. ಮಧು ಅಂದ್ರೆ ಈ ಹನಿ ಟ್ರ್ಯಾಪ್ ಹಿಂದೆ ಇರತಕ್ಕಂಥ ಜಾಲ ಪತ್ತೆ ಹಚ್ಚಬೇಕು, ಸಂಚುಕೋರರು ಕಾರ್ಯಾಚರಣೆ ನಡೆಸೋರ್ತಕ್ಕಂಥ ಕಾನೂನು ಅಡಿಯಲ್ಲಿ ಕಠಿಣ ಕ್ರಮ ಜರುಗಬೇಕು, ದೇಶದಲ್ಲಿ ರಾಜ್ಯದ ಮಾನವನ್ನು ಕೂಡ ಕಾಪಾಡಬೇಕು ಅಂತ ಹೇಳಲಾಗ್ತದೆ. ಆದರೆ ಈ ಎಲ್ಲಕ್ಕಿಂತ ಮುಖ್ಯವಾಗಿ ಜನ ಜನ ಈ ರಾಜಕಾರಣಿಗಳನ್ನು ಬಯಸಬೇಕಾದದ್ದು ಏನಪ್ಪ ಅಂದರೆ ತನಿಖೆ ಆಗಲಿ ಅಥವಾ ಯಾವುದೇ ವಿಚಾರ ಅಲ್ಲ, ಇಲ್ಲಿ ಬರಬೇಕಾಗಿರೋದು ನೈತಿಕತೆ, ಪ್ರಾಮಾಣಿಕತೆ ಮತ್ತು ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥ ಬದ್ಧತೆ ನಮಗೆ ಬೇಕಾಗಿದೆ ಇವತ್ತು. ನಮಸ್ಕಾರ.